ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಸರ್ಕಾರ ಬಂದು ಮೂರನೇ ವರ್ಷದ ದಾಪುಗಾಲಿಕ್ತಾ ಇದೆ. ಈ 3 ವರ್ಷದ ಅವಧಿ ಒಳಗಡೆ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಯನ್ನು ಮಾನ್ಯ ಆಡಳಿತ ನಡೆಸ್ತಕ್ಕಂಥವರಿಗೆ ಕೇಳಬೇಕು, ಏನು ನಿಮ್ಮ ಸಾಧನೆ ಅಂತ. ಇವರು ಪಟ್ಟ ಏರೋ ಉದ್ದೇಶದಿಂದ ಗ್ಯಾರಂಟಿಗಳನ್ನು ಕೊಟ್ಟರು. ಆ ಗ್ಯಾರಂಟಿಗಳು ನಿಜಕ್ಕೂ ಸಮರ್ಪಕವಾಗಿ ಕಾರ್ಯ ನಿರ್ವಹಿಸ್ತದವ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಕಾರ್ಯನಿರ್ವಹಿಸ್ತಿರೋದು ಅಂದರೆ ಬಸ್ಸಿನ ಉಚಿತ ಪ್ರಯಾಣ, ಶಕ್ತಿ ಯೋಜನೆ. ಶಕ್ತಿಯಿಂದ ಬಸ್ ಹತ್ತುತ್ತಾರೆ ಹೆಣ್ಮಕ್ಳು, ಅದೇ ಶಕ್ತಿ ಯೋಜನೆ ಅಂತ. ಅದು ಭಾಳ ಬಹಳವಾಗಿ ಉಪಯೋಗ ಆಗ್ತಿರೋದು ಅದೇನೆ. ಯಾಕಂದರೆ ಮಕ್ಕಳನ್ನು ನೋಡೋಕ್ಕೆ, ಸೊಸೆಯರನ್ನ ನೋಡೋಕ್ಕೆ, ತಂದೆ ತಾಯಿ ನೋಡೋಕ್ಕೆ, ಪುಣ್ಯಕ್ಷೇತ್ರಗಳು ನೋಡೋಕ್ಕೆ, ಪ್ರವಾಸಿ ನೋಡೋಕ್ಕಂತೂ ಮುಗಿಬಿದ್ದು ಹೆಣ್ಣು ಮಕ್ಕಳು ಹೋಗ್ತಿರೋದನ್ನು ಕಾಣಬಹುದು. ಇನ್ನು ಈ ಮಾಸ ಮಾಸ ಬರತಕ್ಕಂಥ ಆ ಯೋಜನೆ ಅದು ಸತ ಮಂದಗತಿಯಲ್ಲಿ ಸಿಗ್ತಾ ಇದೆ, ಕೆಲವ್ರಿಗೆ ಸಿಗ್ತಾನೇ ಇಲ್ಲ ಅಂತ ದೂರ್ತಾ ಇದ್ದಾರೆ, ದೂರ್ತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಇನ್ನು ವಿದ್ಯೆ ಸಿರಿ, ಆ ಸಿರಿ, ಈ ಸಿರಿ, ಅದು ಯಾರು ಸಿಗ್ತದೆ ಯಾರ್ಯಾರು ಬಿಡ್ತದೋ. ಅನ್ನಭಾಗ್ಯ ಯೋಜನೆ ಅಂತೂ ಸಿಗ್ತಾ ಇದೆ. ಯಾಕಂದರೆ ಜನ ದಂಗೆದ್ದು ಬಿಡ್ತಾರೆ. ಇದ್ರ ಮಧ್ಯದಲ್ಲಿ ಅಧಿಕಾರ ಬಂದು ಇಷ್ಟು ವರ್ಷ ಆದ್ರೂ ಈ ಹೊಸ ಪಡಿತರ ಚೀಟಿಯನ್ನು ಯಾಕೆ ಬಿಡ್ತಾ ಇಲ್ಲ ಅನ್ನೋದು ಜನಗಳ ಯಕ್ಷ ಪ್ರಶ್ನೆಯಾಗಿದೆ. ಕೋಟ್ಯಾಂತರ ಹೊಸ ಅರ್ಜಿಗಳು ಧೂಳಿಡು ಕುಂತಿದ್ದಾವೆ ಆಹಾರ ಇಲಾಖೆಯಲ್ಲಿ.
ಯಾಕೆ ಈಗ ಹೊಸ ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ ಅನ್ನ ಭಾಗ್ಯ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ? ಯಾಕೆ ಅವರು ಮನುಷ್ಯರಲ್ವಾ, ಅವ್ರಿಗೆ ಹೊಟ್ಟೆ ಇಲ್ವಾ? ಈ ಹೊಸ ಪಡಿತರ ಚೀಟಿ ಬಿಡೋದರ ಹಿಂದೆನೂ ಸಹ ಒಂದು ಇವ್ರದ್ದು ಉದ್ದೇಶ ಇದೆ. ಈಗ ಕೋಟ್ಯಾಂತರ ಹೊಸ ಪಡಿತರ ಚೀಟಿಯನ್ನು ಬಿಟ್ಟರೆ ಆ ಪಡಿತರ ಚೀಟಿಯ ಯಜಮಾನಿ ಮಹಿಳೆನೇ. ಆಕೆನೂ ಸಹ ಅರ್ಜಿನ ಗುಜರಾಯಿಸ್ತಾಳೆ, ನನಗೂ ತಿಂಗಳ 2000 ಬೇಕು ಅಂತ. ಈ ಉದ್ದೇಶದಿಂದ ಹೊಸ ಪಡಿತರ ಚೀಟಿ ಬರ್ತಾ ಇಲ್ಲ. ಈಗ ಏನು ಹೆಣ್ಮಕ್ಕಳಿಗೆ ಬಹು ಉಪಯೋಗ ಆಗ್ತಿರಕ್ಕಂಥದ್ದೇ ಬಸ್ಸಿನಲ್ಲಿ ಓಡಾಡೋದು. 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸತಿ 2000 ರೂಪಾಯಿ ಮಾಸಾಸನ ಬರೋದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಇನ್ನು ಮಿಕ್ಕಿದ ಹೊಸ ಪಡಿತರ ಚೀಟಿಯವರಿಗೆ ಗೃಹಲಕ್ಷ್ಮಿ ಎಲ್ಲ ಅವರಿಗೆ ಗೃಹಲಕ್ಷ್ಮಿ ಹಿಡಿದು ಬಿಟ್ಟಿದೆ. ಅವರಂತೂ ಜಾತಕ ಪಕ್ಷಿ ಅಂತ ಕಾಯ್ತಿದ್ದಾರೆ ಹೊಸ ಪಡಿತರ ಚೀಟಿಗಾಗಿ. ಹೊಸ ಮದುವೆ ಆದವ್ರಿಗೆ ಹೊಸ ಕಾರ್ಡ್ ಬೇಕಲ್ಲ, ಮತ್ತೆ ಅವ್ರೇನು ಮಾಡಬೇಕು? ಸರ್ಕಾರದ ಕೈಯಲ್ಲಿ ಈ 5 ಗ್ಯಾರಂಟಿಯನ್ನು ನಿಭಾಯಿಸೋಕ್ಕೆ ಖಂಡಿತ ಆಗ್ತಾ ಇಲ್ಲ. ನಿದ್ದೆ ಬಂದವರಿಗೆ ಚಾಪೆ ಹಾಸ್ಕೊಟ್ರು ಅನ್ನೋ ಗಾದೆಯಲ್ಲಿ ಆಡ್ಕೊಳ್ಳೋರಿಗೆ ಸರಿಯಾಗಿ ಇವರು ಹಗುರಾಗಿ ಹೋಗ್ತಾ ಇದ್ದಾರೆ ಆಡಳಿತ ಮಾಡ್ತಿರ್ತಕ್ಕಂಥವ್ರು. ಇದನ್ನು ನಿಲ್ಲಿಸಿದರೂ ಸಹ ಯಾರೂ ವಿರೋಧ ಮಾಡಲ್ಲ. ಈ ಗ್ಯಾರಂಟಿಗಳಲ್ಲಿ ಕೆಲವು ಗ್ಯಾರಂಟಿಗಳನ್ನು ಸ್ಥಗಿತ ಮಾಡಲಿಕ್ಕೆ ಅವಕಾಶ ಇದೆ. ಒಂದು, ಕರೆಂಟ್ ಬಿಲ್ಲು ಕಟ್ಟೋದನ್ನು ಜಾರಿ ಮಾಡಬೇಕು. ಇನ್ನು ಒಂದು, ಈ ಗೃಹಲಕ್ಷ್ಮಿ 2000 ನಿಲ್ಲಿಸ್ಬೋದು. ಇದರದ್ದೇ ಸರ್ಕಾರಕ್ಕೆ ಭಾರಿ ಹೊಣೆ ಬರ್ತಾ ಇದೆ. ಆಗಾಗ ಬೆಲೆ ಏರಿಕೆಯನ್ನು ಜಾಸ್ತಿ ಆಗ್ತಿದೆ, ಸರಿದೂಗಿಸ್ಬೇಕಲ್ಲ.
ಈ 5 ಗ್ಯಾರಂಟಿಯ ದುಡ್ಡು ಯಾವ ಶಾಸಕಂದು ಅಲ್ಲ, ಯಾವ ಸಚಿವರದು ಅಲ್ಲ, ಜನಗಳ ದುಡ್ಡನ್ನೇ ಜನಗಳಿಗೆ ಹಂಚಿಕೆ ಮಾಡೋದು, ನಿನಗೆ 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 ಅಂತ. ಈ ಹಂಚಿಕೆ ಮಾಡೋಕ್ಕೆ ಇವರೇ ಬೇಕಾ? ಜನಗಳ ದುಡ್ಡನ್ನು ಜನಕ್ಕೆ ಹಂಚೋಂಥದ್ದು ಬೇಡ. ಇಂಥ ಒಂದು ರಿಸ್ಕು ತಗೊಂಡು ಜನಗಳ ಹತ್ರ ಯಾಕೆ ಅವಮಾನ ಮಾಡಿಸ್ಕೊಳ್ತಿದ್ದಾರೆ ಅಂತ ಇವತ್ತೆಷ್ಟೋ ಹೆಣ್ಮಕ್ಳು ಇಡೀ ಶಾಪ ಆಗ್ತಾಯಿದ್ದಾರೆ. ಅದರಿಂದ ಆಲೋಚನೆ ಮಾಡಿ ಈ ಯೋಜನೆಗಳಲ್ಲಿ ಕೆಲವನ್ನು ಸ್ಥಗಿತ ಮಾಡ್ಬೋದಾಗಿದೆ. ಯಾಕಂದರೆ ಭಾಳ ಜನಕ್ಕೆ ಇದರಿಂದ ಅನನುಕೂಲನೂ ಆಗ್ತಾಯಿದೆ. ಹಲವಾರು ಅಭಿವೃದ್ಧಿಗಳು ಸಹ ಮಂದಗತಿಯಲ್ಲಿ ಸಾಗ್ತಾಯಿದೆ. ಕೆಲವರು ಯಾಕಪ್ಪ ಬೇಕು ಈ ಗ್ಯಾರಂಟಿ ಅನ್ನತಕ್ಕಂಥ ಮಾತುಗಳು ಹೆಣ್ಣು ಮಕ್ಕಳಿಂದ ಕೇಳಿ ಬರ್ತಾಯಿದೆ. ಹೆಣ್ಣು ಮಕ್ಕಳಿಂದನೇ ಕೇಳಿ ಬರ್ತಿದೆ, ಗಂಡು ಮಕ್ಕಳಿಂದ ಅಲ್ಲ. ಗಂಡು ಮಕ್ಕಳು ಏನು ಶಾಪ ಆಗ್ತಿದ್ದಾರೆ ಅಂದರೆ, ಕೆಲವರು ದಿನನಿತ್ಯ ಮದ್ಯಪಾನ ಕುಡಿತಕ್ಕಂಥ ಚಟ ಇರೋರು ಅವರಂತೂ ಭಾರಿ ಶಾಪ ಆಗ್ತಿದ್ದಾರೆ. ನಾವು ಕುಡಿತಕ್ಕಂಥ ಅಮೃತನ ವಿಷ ಮಾಡಿಬಿಟ್ಟಿದ್ದಾರೆ ಅಂತ ಬೆಲೆ ಏರಿಕೆ ಮಾಡಿ. ಈ ಶಾಪ ಮುಂದಿನ ಚುನಾವಣೆಯಲ್ಲಿ ಯಾವ ರೀತಿ ಯಾವ ತಿರುವು ಪಡ್ಕೊಳ್ಳುತ್ತೆ ಮುಂದಿನ ಚುನಾವಣೆಯನ್ನೇ ಸಾಕ್ಷಿ ಆಗುತ್ತೆ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರುಗಳು ಇದರ ಬಗ್ಗೆ ಆಳವಾಗಿ ಆಲೋಚನೆ ಮಾಡಿ ಈಗ ಏನು ಗ್ಯಾರಂಟಿಗಳಲ್ಲಿ ಕೆಲವು ಗ್ಯಾರಂಟಿಗಳನ್ನು ಸ್ಥಗಿತ ಮಾಡಿ, ವಜಾ ಮಾಡಿ, ಬಸ್ಸು ಅಂತ ಅವಶ್ಯಕತೆ ಇದೆ, ಬಸ್ಸು ಬೇಕು ಕೆಲವರಿಗೆ. ಯಾಕಂದರೆ ದೂರದ ಊರುಗಳಿಗೆ ತಮ್ಮ ಮಕ್ಕಳನ್ನು ಮದುವೆ ಮಾಡಿಕೊಟ್ಟಿರ್ತಾರೆ, ಸಂಬಂಧ ಇರ್ತಾರೆ, ಅಂಥವ್ರಿಗೇನೋ ಇದು ಅನುಕೂಲ ಆಗುತ್ತೆ ನಿಮ್ಮ ಸರ್ಕಾರ ಇರೋವರೆಗೆ ಮಾತ್ರ. ಆಮೇಲೆ ಮುಂದಿನ ಸರ್ಕಾರ, ಮುಂದಿನ ಯಾವ ಪಕ್ಷ ಬರುತ್ತೋ ಆಮೇಲೆ ಅವ್ರ ನಿರ್ಧಾರ ತೊಗೊಳ್ಳೋದು ಅವ್ರಿಗೆ ಬಿಟ್ಟಿದೆ. ಅದು ನಿಮ್ಮ ಸರ್ಕಾರನೇ ಬಂದರೆ ಅದಾಗೇ ಮುಂದುವರಿಬೋದು, ಅದು ಬೇರೆ ಮಾತು. ಈಗ ಆಗಿರ್ತಕ್ಕಂಥ ತೊಂದರೆಗಳಿಗೆ ನೀವು ಸರಿಯಾದ ಕ್ರಮ ತಗೊಳ್ಬೇಕಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಅನ್ನಭಾಗ್ಯ ಅಂತ ಏನು ನೀವು ಕೊಡ್ತಾಯಿದ್ದೀರಾ, ಆ ಅನ್ನಭಾಗ್ಯಕ್ಕೆ ಬಹುಮಂದಿ ಆತುರಿತಾ ಇದ್ದಾರೆ ಹೊಸ ಪಡಿತರ ಚೀಟಿಗಾಗಿ. ಅದರಿಂದ ಇದರ ಬಗ್ಗೆ ಬಹಳ ಮಟ್ಟಿಗೆ ಆಲೋಚನೆ ಮಾಡಿ ಜನಗಳ ಶಾಪಕ್ಕೆ ನಿಂದನೆಗೆ ಗುರಿಯಾಗೋದನ್ನು ಬಿಟ್ಟುಬಿಟ್ಟು ಸಮರ್ಪಕವಾಗಿ ಜನಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ಸರ್ಕಾರ ಕೈಗೊಳ್ಳಬೇಕಾಗಿದೆ. ಜನರಿಂದ ಒಳ್ಳೆಯ ಪ್ರಶಂಸೆ ಪಡಿಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೆಲಸ ಮಾಡುತ್ತನ್ನೋದನ್ನು ಮಾನ್ಯ ರಾಜ್ಯ ಜನತೆ ಕಾದು ನೋಡಬೇಕಾಗಿದೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮಗೆ ತಿಳಿಸಿ.